ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ವೆಜಿಟೇಬಲ್ದು ತರಕಾರಿ ಮಸಾಲೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಫಸ್ಟು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ ಸ್ವಲ್ಪ. ಇನ್ನು ಇದಕ್ಕೆ ಸಾಸಿವೆ ಹಾಕ್ತಿದ್ದೇನೆ. ಇನ್ನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಹಾಕ್ತಾ ಇದ್ದೇನೆ. ಅದಾದ ಮೇಲೆ ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿಯನ್ನು ಹಾಕ್ಕೊಂಡು ಮತ್ತೆ ಇದಕ್ಕೆ ನಾನು ಹಾಕೋದು ಕ್ಯಾರೆಟ್. ಕ್ಯಾರೆಟ್ ಕಟ್ ಮಾಡಿಟ್ಕೊಂಡು ಇದನ್ನು ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ಬೀನ್ಸ್ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ಬಟಾಟೆ, ಆಲೂಗಡ್ಡೆ ಹಾಕ್ತಾ ಇದ್ದೇನೆ. ಇದು ಸಿಮ್ಲಾ ಮಿರ್ಚಿ, ಇದನ್ನು ಹಾಕ್ತಾ ಇದ್ದೇನೆ. ಇದಾದಮೇಲೆ ಇದಕ್ಕೆ ಈರುಳ್ಳಿದು ಸೊಪ್ಪು ಕಟ್ ಮಾಡಿಟ್ಕೊಂಡಿದ್ದೇನೆ. ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಸಹ ಹಾಕ್ತಾ ಇದ್ದೇನೆ. ಅದೇ ಥರ ಸ್ವಲ್ಪ ಹಸಿ ಬಟಾಣಿ ಬೇಯಿಸ್ಕೊಂಡಿಟ್ಟಿದ್ದೇನೆ, ಬೇಯಿಸಿದ್ದಿದ್ದು. ಇನ್ನು ಇದಕ್ಕೆ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪಿನ ಹುಡಿ ಸ್ವಲ್ಪ ಹಾಕ್ತಾ ಇದ್ದೇನೆ, ಉಪ್ಪು ಹುಡಿ ಹಾಕ್ತಾ ಇದ್ದೇನೆ. ಅದೇ ಥರ ಕರಿಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ ಸ್ವಲ್ಪ. ಅದೇ ಥರ ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ ಒಂದು ಚಮಚದಷ್ಟು. ಇನ್ನು ಇದಕ್ಕೆ ಒಂದು ಚಮಚದಷ್ಟು ಗರಂ ಮಸಾಲ ಹಾಕ್ತಾ ಇದ್ದೇನೆ. ಇದು ಗರಂ ಮಸಾಲ ಒಂದು ಚಮಚ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಇದು ಅರಶಿನ.
ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ನೀರು ಹಾಕುವುದಿಲ್ಲ, ಇದೇ ಥರ ಇದರಲ್ಲೇ ಬೇಯಿಸ್ಕೊಳ್ತಾ ಇದ್ದೇನೆ. ಎಣ್ಣೆಯಲ್ಲೇ ಬೇಯಬೇಕಿದು, ಮಸಾಲೆ ಹಾಕಬೇಕಲ್ಲ, ನೀರು ಹಾಕಲಿಕ್ಕಿಲ್ಲ. ಇದು ಚಪಾತಿಗೋಸ್ಕರ ಈಗ ಮಾಡೋದು ನಾನು. ವೆಜಿಟೇಬಲ್ ಮಸಾಲ. ಇನ್ನು ಇದನ್ನು ಒಂದು 10 ನಿಮಿಷ ಬೇಯಲಿಕ್ಕಿಡ್ತಾ ಇದ್ದೇನೆ. ಈಗ ನಂದು ತರಕಾರಿ ಎಲ್ಲ ಮಿಕ್ಸ್ ಆಗಿ ಬೆಂದಿದೆ. ಇನ್ನು ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಾ ಇದ್ದೇನೆ. ಟೊಮೆಟೊ ಸಾಸ್ ಮುಚ್ಚಳ ತೆಗಿಬೇಕಷ್ಟೇ, ಸ್ವಲ್ಪ ಇದಾಗ್ತಾ ಇದ್ದೇನೆ. ಸೋಯಾ ಸಾಸು ನೋಡ್ತಾ ಇದ್ದೀರಲ್ಲ ನೀವು, ಸ್ವಲ್ಪ ಅಂದರೆ ಒಂದು ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಇದು ಸೋಯಾ ಸಾಸ್. ಇಲ್ಲಿ ನೋಡಿ, ಟೊಮೆಟೊ ಸಾಸ್ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ ನನಗೆ, ಅದಕ್ಕೋಸ್ಕರ ಮುಂಚೆ ಇದ್ದು ಟೊಮೆಟೊ ಸಾಸ್ ಇದು, ಇದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಒಂದು ಚಮಚದಷ್ಟು ಟೊಮೆಟೊ ಸಾಸು ಹಾಕ್ತಾ ಇದ್ದೇನೆ. ತರಕಾರಿ ಮಸಾಲ ಇಷ್ಟೇ, ವೆಜಿಟೇಬಲ್ ಮಸಾಲ ಇದು ರೆಡಿ ಆಯಿತು. ನನಗೆ ಚಪಾತಿ ರೆಡಿ ಮಾಡಲಿಕ್ಕೆ ಉಂಟು. ಓಕೆ ಫ್ರೆಂಡ್ಸ್, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋದನ್ನು ಮರೆತಿದ್ದೇನೆ, ಅದನ್ನು ಸಹ ಹಾಕ್ತಾ ಇದ್ದೇನೆ.
ಇಲ್ಲಿ ವೆಜಿಟೇಬಲ್ ಮಸಾಲ ರೆಡಿ ಆಯಿತು. ನೀವು ಸಹ ಇದೇ ಥರ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ.